Shashi Tharoor ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ದಾರೆ. ಇಲ್ಲಿ Shashi Tharoor ಹಿಂದೆ ಕೂಡ ಒಂದು ಮಾತು ಹೇಳಿದರು, ಈ ತಲಾ ಆದಾಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಮಾತು ಹೇಳಿದರು. ಇದನ್ನೇ ಸಂತೋಷ್ ಲಾಡ್ ಅವರು ಇವತ್ತು ಬೇರೆ ರೀತಿಯಲ್ಲಿ ಹೇಳ್ತಾ ಇದ್ರು. ನೋಡಿ, ದೇಶದ ಐವತ್ತು ಪರ್ಸೆಂಟ್ ಜನರ ಸಂಪತ್ತು ಒಂದು ಪರ್ಸೆಂಟ್ ಜನರ ಬಳಿ ಸಿಕ್ಕಾಕೊಂಡಿದೆ. ಈ ಒಂದು ಪರ್ಸೆಂಟ್ ಜನ ದೊಡ್ಡ ಮಟ್ಟದಲ್ಲಿ ಲಾಭ ಮಾಡ್ಕೊಳ್ತಾ ಇರ್ತಾರೆ. ಇದನ್ನು ಏನು ಮಾಡ್ತಾರೆ ಅಂದರೆ ಜಿ ಡಿ ಪಿ ತೊಗೊಂಡು ಇದನ್ನು ತೋರಿಸ್ಬಿಡ್ತಾರೆ. ಈ ಒಂದು ಪರ್ಸೆಂಟ್ ಜನ ಅಕಸ್ಮಾತ್ ಅವರು ಶುರು ಮಾಡಿದಂಥ ಒಂದು ಕಂಪನಿಯಿಂದನೋ ಸಂಸ್ಥೆಯಿಂದನೋ ಲಾಭ ಮಾಡಿಕೊಂಡು ಅವರ ಸಂಪತ್ತು ಅವನು ಮೊದಲನೇ ಶ್ರೀಮಂತ, ಎರಡನೇ ಶ್ರೀಮಂತ, ಐದನೇ ಶ್ರೀಮಂತ ಅಂತ ಮಾಡಿಕೊಂಡರೆ ಅಂತ ಮಾಡಿಕೊಂಡರೆ ಅದು ಜಿ ಡಿ ಪಿಲಿ ತೋರ್ಸೋಕ್ಕೆ ಚೆನ್ನಾಗಿರುತ್ತೆ. ಆದರೆ ಇನ್ನು ಹೆಚ್ಚು ಕಡಿಮೆ ಇನ್ನು ಐವತ್ತು ಪರ್ಸೆಂಟ್ ಜನರ ಗತಿ ಏನು? ಅವ್ರಿಗೇನೂ ಇಲ್ಲ. ಜಿ ಡಿ ಪಿಲಿ ಅದೇ ನಂಬರ್ ಬರುತ್ತೆ, ಅದೇ ನಂಬರ್ ಬರುತ್ತಲ್ವಾ? ಈ ಐವತ್ತು ಪರ್ಸೆಂಟ್ ಜನದ ಏನೂ ಇಲ್ಲ, ಈ ಸಂಪತ್ತು ಅವನ ಹತ್ರನೇ ಇದ್ದರೆ ಇವ್ರಿಗೆ ಬಂದಿದ್ದೇನು ಅಂತ ಅವ್ರು ಕೇಳ್ತಾ ಇದ್ರು. ಇದಕ್ಕಿಂತ ಮುಂಚೆ Shashi Tharoor ಇನ್ನೊಂದು ಥರ ಇನ್ನೊಂದು ಮಾತನ್ನು ಹೇಳಿದರು. ಇದಕ್ಕಿಂತ ಮುಂಚೆ ನೋಡ್ರಿ, ನಾಲ್ಕು ಜನ ಭಾರತದ ಟಾಪ್ ಶ್ರೀಮಂತರನ್ನು ಒಂದು ಕಡೆ ಇಟ್ಟು ನನ್ನನ್ನು ಅಲ್ಲಿ ಸೇರಿಸಿ ತಲಾ ಆದಾಯ ಲೆಕ್ಕ ಮಾಡಿದಾಗ ನನ್ನನ್ನು ಸೇರಿಸ್ಕೊಂಡು ಡಿವೈಡೆಡ್ ಬೈ ಮಾಡ್ತಾರಲ್ಲಿ, ಅವಾಗ ನನ್ನ ತಲಾ ಆದಾಯನೂ ಜಾಸ್ತಿ ಆಗಿಬಿಡುತ್ತೆ. ಹಾಗಲ್ಲ, ಇದು ಶ್ರೀಮಂತ ಮತ್ತು ಬಡವರ ನಡುವಿನ ಅಂತರ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇವತ್ತು ಮುಂದುವರೆದು ಬಜೆಟ್ಗೆ ಸಂಬಂಧಪಟ್ಟಂತೆ ತೆರಿಗೆ ವಿನಾಯಿತಿಯಿಂದ ಕೇವಲ ವೇತನದಾರರಿಗೆ ಮಾತ್ರ ಅನುಕೂಲ ಆಗ್ತಾ ಇದೆ ಇಲ್ಲಿ. ಆದರೆ ಯಾವ ತೆರಿಗೆ ವಿನಾಯಿತಿಯನ್ನು ಇವರು ಕೊಡ್ತಾ ಇದ್ದಾರೋ ಪಾಪ ಈಗ ನೋಡಿದ್ರೆ ಕೆಲಸವೇ ಇಲ್ಲ ಜನಗಳಿಗೆ, ಸಂಬಳವೂ ಇಲ್ಲ, ಕೆಲಸವೂ ಇಲ್ಲ. ಅಂಥ ಜನರಿಗೆ ಈ ಆದಾಯ ತೆರಿಗೆ ವಿನಾಯಿತಿ ಕೊಟ್ಬಿಡೋಕ್ಕೆ ಅವ್ರು ತೆರಿಗೆ ಪಾವತಿ ಮಾಡೋಕ್ಕೆ ಅವ್ರ ಬಳಿ ಕೆಲಸನೂ ಇಲ್ಲ, ಸಂಬಳನೂ ಇಲ್ಲ. ಅಂಥವ್ರು ಏನು ಮಾಡ್ತಾರೆ? ತೆರಿಗೆ ಪಾವತಿ ಮಾಡೋದು ಹೇಗೆ? ಬಜೆಟ್ನಲ್ಲಿ ನಿರುದ್ಯೋಗದ ಬಗ್ಗೆ ಚಕಾರವನ್ನೇ ಎತ್ತಿಲ್ಲ, ಎಲ್ಲೂ ಮಾತಾಡಿಲ್ಲ ಅದ್ರ ಬಗ್ಗೆ ಅಂತ ಕೇಂದ್ರದ ಬಜೆಟ್ ಬಗ್ಗೆ ಕಾಂಗ್ರೆಸ್ನ ಎಂ ಪಿ Shashi Tharoor ಟೀಕಿಸಿದ್ದಾರೆ.
Didn't even hear the words unemployment or inflation from the finance minister today. Uh, it was a mercifully short speech, but she didn't use either of those words, which is not so merciful. I mean, the fact is, yes, I suppose if you have a job and you have a salary and you're, you're earning twelve lakhs or less, you have every reason to be happy. But if you don't have a job, it's not particularly, particularly clear from this budget where that job is going to come from. Uh, if you're living in Bihar and you're from an allied party, no doubt you get a S O P that will help you with your elections, uh, which is a very curious message, actually, that this government has sent. Uh, a middle-class tax.